ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಆಗುತ್ತೆ.
ಅಂದರೆ ಈ ಮಂಡಲ ವ್ರತ ಬಿಟ್ಟ ನಂತರ ವ್ರತ ತ್ಯಜಿಸಿ ನಾವು ಮಾಮೂಲಿ ಲೌಕಿಕ ಜೀವನಕ್ಕೆ ಬರ್ತೀವಿ.
ಹೌದು.
ಅವಾಗೂ ಇವಾಗೂ ಏನಾದರೂ ವ್ಯತ್ಯಾಸ ಇರುತ್ತಾ? ನಿಮ್ಮ ದೈಹಿಕದಲ್ಲೂ ಆಗಿರುತ್ತಾ?
ಖಂಡಿತ. ಯಾಕಂದರೆ ಎಲ್ಲ ಆ ಒಂದು ವ್ಯತ್ಯಾಸ ಇರಬೇಕು ಅಂತಲೇ ವ್ರತ ಇಟ್ಟಿರೋದು ಜನಗಳಿಗೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾರ್ಮಲ್ ಡೇಸಲ್ಲಿ ನಾವು ಒಂದೇ ಥರ ಇರೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ.
ಅದನ್ನು ಕಂಟ್ರೋಲ್ ಮಾಡಿ ಒಂದು ದಾರಿಗೆ ತರಬೇಕು ಅಂತಲೇ ವ್ರತ ನಿಯಮಗಳನ್ನ ಆಗಿನ ಕಾಲದಲ್ಲಿ ಇಟ್ಟಿದ್ದಾರೆ. ಆ ವ್ರತ ನಿಯಮಗಳನ್ನ ನಾವು ಫಾಲೋ ಮಾಡ್ಕೊಂಡಿದ್ರೆ ಅದನ್ನು ನಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕು. ಅಟ್ಲೀಸ್ಟ್ ಒಂದೇ ಸರಿ ಅಳವಡಿಸ್ಕೊಳ್ಳೋಕ್ಕಾಗಲ್ಲ ಅಂದ್ರೂ ಒಂದೊಂದು ವರ್ಷ ಒಂದೊಂದು ಕೆಟ್ಟ ಅಭ್ಯಾಸಗಳನ್ನು ಬಿಡೋದ್ರ ಮೂಲಕ ಅಂತೂ ನಾವು ಅಳವಡಿಸ್ಕೊಂಡು ಹೋದಾಗ ನಮಗೆ ಆ ಮುಕ್ತಿ ಪ್ರಾಪ್ತಿ ಸಿಗುತ್ತೆ ಅಂತ.
ಮೊದಲು ಶಬರಿಮಲೆ ಅಂದರೆ ಸ್ವಾಮಿ ಅಯ್ಯಪ್ಪ ಅಂದರೆ ಎಲ್ಲರೂ ಒಂದು ಕಡೆ ಸೇರ್ತಾ ಇದ್ರು. ಈಗ ಅವ್ರವ್ರದ್ದೇ ಒಂದು ಕಾರ್ಯವ್ಯಾಪ್ತಿ, ಅವ್ರದ್ದು ಪಾಪ ಎಲ್ಲ ಜೀವನ ಸಂಕೀರ್ಣ ಆಗ್ತಾ ಇದೆ. ಇಂಥ ಸಮಯದಲ್ಲಿ ಒಂದು ಪೂಜೆ ಮಾಡಿಸಿದಾಗ ನಿಮ್ಮಂಥ ಭಜನಾ ತಂಡಗಳನ್ನು ಕರೆಸ್ತಾರೆ. ಅವ್ರು ಭಜನೆ ಮಾಡೋದನ್ನ ಮರೀತಾರೆ.
ಹ್ಮ್.
ಆವಾಗ ನೀವು ಭಜನೆ ಮಾಡೋದು ನಿಮ್ಮ ಒಂದು ವೃತ್ತಿನೂ ಹೌದು, ಆ ಭಕ್ತಿಯೂ ಹೌದು, ಎರಡೂ ಮಾಡ್ತೀರಾ. ಅವರು ಮಾಡದೇ ಇರೋರಿಗೆ ಏನು ಹೇಳ್ತೀರಾ ನೀವು? ಯಾಕೆಂದರೆ ಯಾರೋ ಹಾಡುಗಾರರಲ್ಲ, ಅವ್ರ ಜೊತೆ ನಿಮ್ಮ ಜೊತೆ ಕೋರಸ್ ಆದರೂ ಸೇರ್ಸೋಕ್ಕೆ ಬರೋಕ್ಕೆ ಏನು ಹೇಳ್ತೀರಾ ಅವರು?
ಹೌದು. ಹೌದು. ಏನಿಲ್ಲ, ನಾವು ಹಾಡುವಾಗ ಅವರು ಪ್ರೀತಿಯಿಂದ ಮನಸ್ಸಲ್ಲಿ ಒಂದು ಸ್ಮರಣೆ ಮಾಡಿದ್ರೆ ಸಾಕು, ಭಗವಂತನಿಗೆ ಎಲ್ಲ ಅರ್ಪಿತವಾಗುತ್ತೆ ಅಷ್ಟೇ. ಇದು ಅಂದರೆ ನಾವು ಅಮ್ಮ ಅಂತ ಮನಸ್ಸಲ್ಲಿ ಹೇಳೋದಕ್ಕಿಂತ ಅಮ್ಮ ಅಂತ ಕೂಗಿ ಹೇಳ್ತೀವಿ ಅಷ್ಟೇ, ಇನ್ನೇನಿಲ್ಲ. ಅವ್ರಿಗೂ ನಮಗೂ ಏನು ಡಿಫ್ರೆನ್ಸ್ ಇಲ್ಲ. ಅವ್ರ ಮನಸ್ಸಲ್ಲಿ ಹೇಳ್ಕೊಂಡ್ರು ನಾನೇನಂತಂದರೆ ಇದು ಯಾವ ಥರ ಇರಬೇಕು ಅನ್ನೋದನ್ನ ಭಜನೆ ಮುಖಾಂತರ ತೋರಿಸ್ತೀವಿ ಅಷ್ಟೇ. ಆ ಭಕ್ತಿಯನ್ನು.
ನೀವು ಭಜನೆ ಮುಖಾಂತರ ತೋರಿಸ್ತಾ ಇರ್ತೀರಾ. ಈಗ ನಿಮಗೆ ಯಾವಾಗ ಭಜನೆ, ಈಗ ಇಲ್ಲೇ ಇದೆ ಭಜನೆ ಟೀಮ್ ಅಂತ ಇಟ್ಕೊಳ್ಳಿ, ನಾವು ಟೀಮಲ್ಲಿ ಕೂತಿದ್ದೀವಿ, ಅಲ್ಲೊಂದು 10 ಜನ ಸ್ವಾಮಿಗಳು ಕೂತಿರ್ತಾರೆ.
ಹಾಂ. ಹ್ಞೂ.
ಅವ್ರ ಪಾಡಿಗೆ ಅವರು ಏನೋ ಒಂದು ಬೇರೆ ಮೊಬೈಲಲ್ಲಿ ಏನೋ ಒಂದು ಗೇಮ್ ಆಡೋದು, ಅದು ಮಾಡ್ತಾ ಇದ್ದಾಗ ನಿಮಗೆ ಭಜನೆ ಆಡಬೇಕು ಅನ್ಸುತ್ತಾ ಇಲ್ಲ ಎದ್ದು ಬಂದ್ಬಿಡ್ಬೇಕು ಅನ್ಸುತ್ತಾ?
ನಿಜವಾಗ್ಲೂ ಸ್ವಾಮಿ, ಆ ಥರ ನಿಮ್ಮ ಮನಸ್ಸಲ್ಲಿದ್ದರೆ ದಯವಿಟ್ಟು ಯಾರು ಕರೆಯೋಕ್ಕೆ ಹೋಗಬೇಡಿ ನಮಗೆ. ಯಾಕಂದರೆ ನಾವು ಒಂದು ಹಣಕ್ಕಾಗಿಯೋ ಬೇರೆ ಎಕ್ಸೆಟ್ರಾ ಎಕ್ಸೆಟ್ರಾಗಿಯೋ ನಾವು ಯಾವುದೋ ಕಾರಣಕ್ಕೂ ಭಜನೆ ಹಾಡ್ತಾ ಇಲ್ಲ. ಭಗವಂತ ಒಂದು ಕೊಟ್ಟಿರೋ ಭಿಕ್ಷೆಯನ್ನು ನಾವು ಹಣ್ಣನ್ನು ಕೊಟ್ಟಿದ್ದಾರೆ, ಅದನ್ನು ಹಂಚ್ತಾ ಇದ್ದೀವಿ. ಹಂಚೋದ್ರಿಂದ ನಮ್ಮ ಧರ್ಮ ಉಳಿಯುತ್ತೆ, ನಮ್ಮ ಸಂಸ್ಕೃತಿ ಉಳೀಲಿ. ಆ ಭಗವಂತನಿಗೆ ನಾವು ಕೊಡುವಂತಹ ಒಂದು ರೆಸ್ಪೆಕ್ಟ್ ಮಾಡ್ತೀವಿ. ಅದು ಯಾವಾಗ ನೀವು ನಮ್ಮನ್ನ ಆ ಥರ ನೋಡ್ತೀರೋ ಅದು ನಮ್ಮನ್ನು ನೋಡ್ತಾ ಇಲ್ಲ, ಅಯ್ಯಪ್ಪನ ನೀವು ದೂಷಿಸ್ತಾ ಇದ್ದೀರಾ ಅಂತ ಲೆಕ್ಕ ಅಷ್ಟೆ. ಸೊ ನಾನು ಅದು ತುಂಬ ನಾವು ನೋಡ್ಬಿಟ್ಟಿದ್ದೀವಿ. ನಾವು ಎಷ್ಟೋ ಕಡೆ ತುಂಬ ಪ್ರೀತಿಯಿಂದ ಕರೆದವರು ಉಂಟು, ತುಂಬ ಪ್ರೀತಿಯಲ್ಲಿ ಕೂರಿಸಿದಾಗ ನಾವಿನ್ನೇನು ಹಾಡೋಕೆ ಸ್ಟಾರ್ಟ್ ಮಾಡ್ತಿರೋ ಇಲ್ವೋ, ಬೇರೆಯವರು ಬೇಕು ಬೇಕು ಅಂತ ನಮ್ಮ ಹಾಡೋದಕ್ಕೆ ಬಿಡೋದಿಲ್ಲ. ನಮ್ಮನ್ನು ಕರೆದು ನಮ್ಮನ್ನೇ ಹಾಡೋದಕ್ಕೆ ಬಿಟ್ಟಿಲ್ಲ. ಸೊ ಅದನ್ನು ಬಿಟ್ಟು ನೀವು ಹೆಣ್ಮಕ್ಳಲ್ವಾ, ಹೆಣ್ಮಕ್ಳು ಯಾಕೆ ಆಡ್ತೀರಾ ಅಂತಂದರೆ ಕರೆದವ್ರು ಯಾರು ಹೇಳ್ತಾ ಇಲ್ಲ. ಪಾಪ ಆ ಒಂದು ಸಮಾರಂಭದಲ್ಲಿ ಕರೆದಿರ್ತಾರಲ್ಲ ಸ್ವಾಮಿಗಳು, ಅವ್ರು ಬಂದು ನಮ್ಮನ್ನ ತುಂಬ ಇನ್ಸಲ್ಟು ಮಾಡಿದ್ದಾರೆ. ಬಟ್ ಎಲ್ಲ ಕೃಷ್ಣಾರ್ಪಣ ಮಸ್ತು. ಭಗವಂತನಿಗೆ ಏನಾಗ್ತಾ ಇದೆ ಅನ್ನೋದನ್ನ ಭಗವಂತ ಎಲ್ಲ ನೋಡ್ತಾ ಇರುವಾಗ ನಮ್ದು ಏನಿದೆ, ಒಂದು ಕರೆದಿದ್ದಾರೆ, ನಾವು ಭಗವಂತನಿಗೆ ನಾನು ಹೇಳೋದು ಹತ್ತಾಡು ಹಾಡೋದು ಪ್ರೀತಿಯಿಂದ ಒಂದು ಹಾಡು ಹಾಡಿ ಪರವಾಗಿಲ್ಲ. ಆದರೆ ಒಬ್ರು ಹಾಡುವಾಗ ಅದನ್ನ ತುಳಿದು ನೀವು ಮತ್ತೆ ಹಾಡೋದು ಸರಿ ಅಲ್ಲ ಅದು. ಇಲ್ಲಾಂದ್ರೆ ಕರಿಯಕ್ಕೆ ಹೋಗ್ಬೇಡಿ, ನೀವು ನೀವೇ ಹಾಡ್ಕೊಳ್ಳಿ, ಪರವಾಗಿಲ್ಲ. ಮತ್ತೆ ಅದನ್ನು ನೀವು ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಭಗವಂತನಿಗೆ ಕರೆಯುವಾಗ ಎಲ್ಲರೂ ಸೇರಿ ಕೂಗ್ಬೇಕು. ಅದಕ್ಕೆ ಭಜನೆ ಅಂತ ಮಾಡೋದು, ಭವಬಂಧನಗಳನ್ನ ನೀಗುವಂಥದ್ದೇ ಭಜನೆ.
ಸ್ವಾಮಿಗಳು ಬರ್ತಾರ ನಿಮ್ಮ ಜೊತೆ ಭಜನೆಗೆ?
ನಮ್ಮ ಜೊತೆಲಿ ಎಲ್ಲ 4 ಜನನೂ ಬರ್ತೀವಿ ಸ್ವಾಮಿ, 4 ಜನನೂ ಬರ್ತೀವಿ.
ನೀವು
ತುಂಬ ಪ್ರೀತಿಯಿಂದ ಹಾಡ್ತೀವಿ. ನಮಗೆ ಆ ಸೀಸನ್ ಬಂದರೆ ಹೇಗಿರುತ್ತೆ ಅಂದರೆ ನಮಗೆ ದಿನಗಳು ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಹೇಗೆ 48 ಡೇಸ್ ಹೇಗೆ ಹೋಗುತ್ತೆ ಅಂದರೆ ನಾನು ತುಂಬ ಸಿಂಪಲಾಗಿ ಹೇಳ್ತೇನೆ. 48 ದಿವಸಗಳ ಕಾಲ ಆ ವ್ರತವನ್ನು, ಆ ಒಂದು ದಿನಗಳು ಹೇಗಿರುತ್ತೆ ಅಂದರೆ ನಾನು ಅನ್ನೋದನ್ನು ಬಿಟ್ಟು ನಾವು ಎಂಬುವ ಭಾವನೆ, ನನ್ನದು ಅನ್ನೋದನ್ನು ಬಿಟ್ಟು ನಮ್ಮದು ಎನ್ನುವ ಭಾವನೆ, ನನ್ನದು ಜಾಗ ಅನ್ನೋದಕ್ಕಿಂತ ನಮ್ಮ ದೇಶ ಅನ್ನೋ ಒಂದು ಭಾವನೆ, ನನ್ನವರು ಅನ್ನೋದಕ್ಕಿಂತ ನಮ್ಮವರು ಅನ್ನುವ ಒಂದು ಬಂಧನ. ಸೊ ಇದೆಲ್ಲ ಬೆಳೆಸುತ್ತೆ 48 ದಿನಗಳ ಕಾಲ. ಯಾಕಂದರೆ ಆ ಒಂದು ಮುಖಾಂತರ ನಾವು ಎಷ್ಟೋ ಜನಗಳನ್ನ ಎಷ್ಟೋ ಕುಟುಂಬದಲ್ಲಿ ಹೋಗಿ ನಾವು ಹಾಡ್ತೀವಿ, ಚಿಕ್ಕ ಗುಡಿಸಲಲ್ಲೂ ಹಾಡ್ತೀವಿ, ದೊಡ್ಡ ಶ್ರೀಮಂತರ ಮನೆಯಲ್ಲೂ ಹಾಡ್ತೀವಿ, ನಮ್ಮಂತರ ಮನೆಗಳಲ್ಲೂ ಹಾಡ್ತೀವಿ. ಅಂದರೆ ಎಲ್ಲೆಲ್ಲೂ ಭಗವಂತ ಇದ್ದೇ ಇರ್ತಾರೆ. ನಾವು ಹಾಡುವ ಎಲ್ಲೇ ಕುತ್ಕೊಂಡು ಹಾಡಿದ್ರು ಪ್ರೀತಿಯಿಂದ ಹಾಡ್ತೀವಿ ಅಷ್ಟೇ. ಪ್ರೀತಿಯಿಂದ ಶ್ರದ್ಧೆಯಿಂದ ಭಗವಂತನ ಪಾದಕ್ಕೆ ಸೇರಲಿ ಅಂತ ಹಾಡ್ತೀವಿ. ಎಲ್ಲೇ ಹೋದರೂ ಸಹ ನಾವು ಹಾಡೋದು ದೇವರೇ ಇಲ್ಲಿ ಬಂದಿದ್ದೀವಿ, ಅವ್ರ ಮನೆಗಳಲ್ಲಿ ಏನು ಕಷ್ಟ ಇದೆಯೋ, ಏನು ಸುಖ ಇದೆಯೋ, ಏನು ಇಟ್ಕೊಂಡು ಪಾಪ ಪೂಜೆ ಮಾಡ್ತಾ ಇದ್ದಾರೋ. ಎಷ್ಟೋ ಜನ ಹತ್ರ ಮೇಡಮ್ 2 ದಿವಸದಲ್ಲಿ ಭಜನೆ ನಮಗೆ ಸೆಟ್ ಆಯಿತು, ಇಷ್ಟು ದಿವಸ ಸೆಟ್ಟೇ ಆಗಿರಲಿಲ್ಲ, ತುಂಬ ದಿವಸದಿಂದ ನಾವು ಹೇಳ್ಕೊಳ್ತಾ ಇದ್ವಿ, ಹೇಳ್ಕೊಳ್ತಾ ಇದ್ರು ಸಹ ನಮಗೆ ಮಾಡೋಕ್ಕಾಗಿಲ್ಲ, ಬಟ್ ಸಡನ್ನಾಗಿ ನಾವು ಮಾಡಿದ್ವಿ ಅಂತ ಹೇಳಿದ್ದು ಉಂಟು. ಬೆಳಿಗ್ಗೆ ಹೋಗಿ ಸಾಯಂಕಾಲನೂ ಕರೆದು ಬಿಡ್ತಾರೆ. ಎಷ್ಟೋ ಜನ ವರ್ಷಾಂಗಟ್ಲೆಯಿಂದ ಭಜನೆ ಮಾಡೋಕ್ಕೆ ಇಟ್ಕೊಂಡಿರ್ತಾರೆ, ಬಟ್ ಏನೇ ಮಾಡಿದ್ರು ಭಜನೆ ಮಾಡೋಕ್ಕಾಗೋದೇ ಇಲ್ಲ. ಭಜನೆ ಅನ್ನೋದು ಒಂದು ಯಾಗ. ಅಂದರೆ ಯಾಗಕ್ಕೆ ನಿಮಗೆ ಯಜ್ಞ ಕುಂಡ, ಏನು ತುಪ್ಪ, ಇಷ್ಟೊಂದು ಮಂಗಳ ದ್ರವ್ಯಗಳೆಲ್ಲ ಬೇಕು. ಇದರಲ್ಲಿ ಏನು ಮಂಗಳ ದ್ರವ್ಯಗಳಿಲ್ಲ. ನಾವು ಮಾಡುವ ಒಂದು ಭಜನೆ ಭಗವಂತ ಸರಳ ರೂಪದಲ್ಲಿ ಕೀರ್ತನೆ ಕಲಿಯುಗದಲ್ಲಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಕೀರ್ತನೆನೇ ಸಾಕು, ಭಗವಂತನಿಗೆ ಸೇರುತ್ತೆ ತುಂಬ ಸರಳ. ಅದಕ್ಕೆ ಭಗವಂತ ನೋಡಿ, ಅಯ್ಯಪ್ಪ ನಮ್ಗೇನು ಕೇಳಲ್ಲ, ನೀನು ಈ ಹೋಮ ಮಾಡಬೇಕು, ಈ ಯಾಗ ಮಾಡ್ಬೇಕಂತ ಏನೂ ಕೇಳಲ್ಲ. ನನ್ನ ಸಾಧಾರಣವಾಗಿ ನೀನು ಮಾಲೆ ಹಾಕೊಂಡು ನಾನು ಅನ್ನೋದನ್ನು ಮರೆತು ನಾವು ಅನ್ನುವ ಭಾವನೆಯಲ್ಲಿ ಒಂದು ಮಂಡಲವನ್ನು ಮಾಡಿ ಒಂದು ಭಜನೆಯನ್ನು ಹಾಡು. ಭಜನೆ ಮುಖಾಂತರ ಯಾಕೆ ಹಾಡಂತಾರೆ ಅಂದರೆ, ನಾವೆಲ್ಲರೂ ತೋರ್ಸೋಣಕ್ಕೆ ನಾನಿದ್ದೀನಿ ಅಂತ ತೋರ್ಸೋಣಕ್ಕೆ ಹಾಡು ಅಂತ ಅಲ್ಲ, ನಿನ್ನ ಬಂಧುಗಳು ಇಷ್ಟೊಂದಿದ್ದಾರೆ ನೋಡು ಅಂತ ತೋರ್ಸೋದಕ್ಕೆ ಭಗವಂತ ನಮ್ಮ ಜೊತೆ ಇಷ್ಟೊಂದು ಜನ ಇದ್ದಾರೆ. ಆ ಬಂಧನಗಳಿಂದ ಬೆಳೆಸ್ಕೊ, ನಿನ್ನ ಕುಟುಂಬ ಕುಟುಂಬ ಒಂದೇ ಅಲ್ಲ ಕುಟುಂಬ. ಈಗ ನೀವು ನಮ್ಮ ಮನೆಗೆ ಬರ್ತೀರಾ, ನಾವು ನಿಮ್ಮ ಜೊತೆ ಬಂಧನ ಇಷ್ಟು ಬಾಂಧವ್ಯದಿಂದ ಇರ್ತೀವಂತ ನಾವು ಗೊತ್ತಿರಲಿಲ್ಲ. ಇದು ಅಯ್ಯಪ್ಪನ ಪ್ರಸಾದ. ನಮ್ಮ ನಿಮ್ಮ ಬಂಧನ ಅನ್ನೋದು ಅಯ್ಯಪ್ಪನ ಪ್ರಸಾದದಿಂದ ಮೂಡಿದೆ. ಸೊ ಹಾಗಾಗಿ ಈ ಬಂಧುಗಳೆಲ್ಲ ನಮ್ಮ ಮಿತ್ರರಾಗ್ತಾರೆ. ಇದೆಲ್ಲ ಕೂಡ್ಸ.
ಈಗ.